ಏ ಹುಡ್ಗ, ಹೋಗು ಮನೆಗೆ ಜಲ್ ಜಲ್ದಿ. ಅವನ ನಾಯಿಗೆ ಬಂದು ಆಮೇಲೆ ಎತ್ಲಗನ್ ಕಚ್ಚಿಗಿಚ್ಚೇವು. ಆಮೇಲೆ ನೋಡು, ಹೊಟ್ಟೆ ತುಂಬ ಇಂಜೆಕ್ಷನ್ ಮಾಡ್ತಾರೆ ನಿನಗೆ. ಹೋಗ್ ಹೋಗ್, ಫಸ್ಟು ಮನೆಗೆ ಹೋಗಿ ಪ್ಯಾಂಟ್ ತೆಗೆದು ಬೇರೆ ಪ್ಯಾಂಟ್ ಹಾಕಿ ಹೋಗ.
ಓ ಮೈ ಗಾಡ್, ನಾನು ಹೋಗಿ ಹೋಗಿ ಇಂಥ ಹಳ್ಳಿಯಲ್ಲಿ ಹುಟ್ಬಿಟ್ಟಿದ್ದೀನಿ. ದೇವರೇ, ನಾನು ಯಾವುದಾದ್ರೂ ಫಾರಿನ್ ಕಂಟ್ರಿಯಲ್ಲಾದರೂ ನಾನು ಹುಟ್ಟಬಾರ್ದಾಗಿತ್ತಾ? ಛೇ!
ಏ ವಿಶಾಲಕ್ಕ, ನೀನು ಹಂಗೆ ಮಾತಾಡ್ತೀಯಲ್ಲ ಅಕ್ಕ. ಅಯ್ಯೋ, ನೀನು ಸ್ವಲ್ಪ ನಾಲ್ಕು ಇರ್ತಿದ್ದೆ. ನೀನು ಹೋಗಿ ಹೋಗಿ ಏನೋ ನಿಮ್ಮವ್ವ ದುಡ್ಡೇ ಕೊಟ್ಟಿಲ್ಲೇನೋ, ಅದಕ್ಕಿಂತ ಬಟ್ಟೆ ತಕೊಂಡು ಏನೋ ಅರ್ದ್ರ ಅಂತ ಹೇಳ್ತೀಯಲ್ಲ ಅಕ್ಕ. ಏ ಬಿಡತ್ತೆಗೆ, ಅವಳು ಲೋಲಿನ ಹಂಗೆ ಮಾತಾಡ್ತಾಳೆ ನೋಡು. ಆ ಅಯ್ಯೋ ಸುಬ್ಬಿ ಬಿಡೆ, ಯಾಕೆ ಬೇಜಾರಾಗ್ತಿ? ನಾನು ಹಿಂಗೆ ಸುಮ್ಮನೆ ತಮಾಷೆಗೆ ಹೇಳ್ದೆ ಕಣೆ. ಅಲ್ಲಿ ಹೋಗಿ ಹೋಗಿ ನಿನ್ ಮಗ ಅಂಥ ಬಟ್ಟೆ ತಗೊಂಬಂದದ್ನಲ್ಲ, ಹಂಗೆ ನಾ ಸುಮ್ಮನೆ ಹಿಂಗೆ ತಮಾಷೆಗೊಂದವ, ಅದು ನೀನೇನು ಬದ್ದಾಟ ಅಂದ್ಕೊಂಡ್ಬಿಟ್ಟೇನೆ. ಅದಿರ್ಲಿ, ನೀವು ಮೂವರೆಲ್ಲಿ ಹೊಂಟಿರವ ತ್ರೀ ರೋಸಸ್ ಕೂಡ? ಆ ಎಲ್ಲಿ ಏನ್ ಸಮಾಚಾರ ಅಂತ ಅರ್ಥ ಆಗ್ತಿಲ್ಲಪ್ಪ. ಈ ಯಾವ್ದೋ ವಿಷಯ ಸಿಕ್ಕಿಲ್ಲ, ಅದಕ್ಕೆ ನಾನು ಹುಡ್ಕೊಂಬರಕ್ ಹೋಗ್ತಾ ಇದ್ದೀರ. ವಿಷಯ ಹುಡ್ಕೊಂಡು ನೀವೇ ಯಾರ ಮನೆ ಹೆಂಗೆಂಗೈತೆ, ಯಾರ್ಯಾರ ಪರಿಸ್ಥಿತಿ ಹೆಂಗೆಂಗೈತೆ ಅಂತ ನೋಡ್ಕೊಂಡು ಕೂತ್ಕೊಂಡು ಆ ಮಾತಾಡ್ಕೊಂಡು ಹೋಗಕ್ಕೆ ಹೋಗ್ತಾ ಇದ್ದೀರೇನಲ್ಲ? ಎಳೆ ಎಳೆ ನಿನ್ನ ಸುಬ್ಬಿ, ನೀನಂತೂ ಸುಬ್ಬಿಯಲ್ಲಿ ನೀನು ಗೊಬ್ಬಿ ನೀನು. ನಾವ್ಯಾಕೆ ಅವ್ರವ್ರನ್ನ ಆಡ್ಕೊಂಡಕ್ ಹೋಗ್ತೀವೇನೆ? ನಮಗೆ ಹಿಂಗೆ ಕೊಂಡಿ ಬೀಳ್ತಾವ, ಅವನ್ ಮಾತ್ರ ನಾವು ಮಾತಾಡ್ತೀವಿ. ಆ ನೀನೇನು ಬಂದು ನಮ್ಮ ಹತ್ರ ಕೇಳೋದಿಲ್ಲ ಅಲ್ಲೇನೆ? ಆ ಇಂಥರ ನೋಡು, ಎಲ್ಲ ಕೇಳಿಸ್ಕೊಂಡಾದ್ಮೇಲೆ ಅಯ್ಯೋ ನನಗೂ ಅದಕ್ಕೆ ಸಂಬಂಧನೇ ಇಲ್ಲವನ್ನಂಗೆ ಮಾತಾಡೋದು. ಅದಕ್ಕೆ ಮತ್ತೆ ನಮ್ಮ ಊರೇ ಮಾತಾಡ್ತೀವಿ, ಬೇರೆ ಯಾರನ್ನೂ ನಮ್ಮ ಸಂಘಕ್ಕೆ ನಾವು ಸೇರ್ಸೇನದೇ ಇಲ್ಲ, ಗೊತ್ತೇ? ಆ ಇವಳು ಈಗ ನೋಡ್ದು ಬಿಟ್ಲಂಗೆ.
ಸರ್, ಊರಲ್ಲಿ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರಂತ ಹೇಳ್ತಾರಲ್ವಾ, ಅಲ್ಲಿ ನಿಂತಿದ್ದಾರಲ್ವಾ, ಅವ್ರು ನೋಡಿದರೆ ನನಗೆ ಯಾಕೋ ಹಾಗೆ ಅನ್ನಿಸ್ತಿದೆ ಸರ್. ಬನ್ನಿ ಸರ್, ಅವ್ರ ಹತ್ರ ಹೋದರೆ ಎಲ್ಲ ವಿಷಯ ಗೊತ್ತಾಗುತ್ತೆ ನಮಗೆ. ಹಾಂ, ಏನಂತೀರಾ ನೀವು?
ಹೌದೌದು ಕಣ್ರಿ ಸರಳ ಅವರೇ, ಊರಲ್ಲಿ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರಂತ ಹೇಳ್ತಾರಲ್ಲ, ಸತ್ಯ ನೋಡ್ರಿ. ನಮಗೂ ಸಿಕ್ಕಿರೋದು ನಾಲ್ಕೇ ಜನ ಅಲ್ವಾ? ಆಗ್ಲಿಂದ ನೋಡಿದ್ವಿ, ಎಲ್ಲೆಲ್ಲೂ ಜನನೇ ಕಾಣಿಸ್ಲಿಲ್ಲ ನಮ್ಮ ಕಣ್ಣಿಗೆ. ಈಗ ನಿಂತಿದ್ದಾರಂದ್ರೆ ನಮ್ಮ ಲಕ್ ಅಲ್ವೇನ್ರಿ? ಏನ್ರಮ್ಮ, ಸ್ವಲ್ಪ ಇಲ್ಲಿ ನೋಡ್ತೀರಾ?
ಅಯ್ಯೋ ಡಾಕ್ಟ್ರೇ, ಸುಮ್ಮನಿರ್ರಿ. ಇವ್ರು ಮೊದಲೇ ಹಳ್ಳಿ ಜನ. ನೀವು ಇಲ್ಲಿ ನೋಡ್ರಿ ಅಲ್ಲಿ ನೋಡ್ರಿ ಅಂದರೆ ಅವರೆಲ್ಲೆಲ್ಲೋ ನೋಡ್ಬಿಡ್ತಾರೆ. ಸುಮ್ಮನೆ ಕುತ್ಕೊಳ್ರಿ, ನಿಮಗೇನು ಒಂದು ಗೊತ್ತಾಗಲ್ಲ ನಿಮಗೆ.
ಹೌದೌದು ಸರಳ ಅವರೇ, ಇವರು ಮೊದಲೇ ಹಳ್ಳಿ ಹೆಣ್ಮಕ್ಳು. ಇವರು ಎಲ್ಲೆಲ್ಲೋ ನೋಡಿ ಈ ವಿಷಯ ನನ್ನ ಹೆಂಡ್ತಿ ಗೊತ್ತಾಗಿ ನನ್ನ ಹೆಂಡ್ತಿ ಬಂದು ನನ್ನ ಹಿಡ್ಕೊಂಡು ಹೊಡೆದು ಆಮೇಲೆ ನಾನು ಅಡ್ಮಿಂಟ್ ಆಗಿ ಆಮೇಲೆ ನೀವೇ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ ಸರಳ ಅವರೇ. ಇವೆದೆಲ್ಲ ಬೇಡ, ನೀವೇ ಅವ್ರನ್ನೇನಿದ್ರು ವಿಚಾರಿಸ್ಕೊಂಡ್ಬಿಡ್ರಿ, ಆಯಿತಾ?
ಹಂಗನ್ಕೊಂಡು ಸೈಡಿಗೆ ನಿಂತ್ಕೊಳ್ರಿ ಡಾಕ್ಟ್ರೇ, ನಾನೆಲ್ಲ ಮಾತಾಡ್ತೀನಿ.
ಅಲ್ಲ ಅಭಿಷೇಕ, ಇವ್ರೇನು ಕಳ್ಳರು ಏನು ಒಂದು ಗೊತ್ತಾಗ್ತಿಲ್ಲ. ಡಾಕ್ಟ್ರು ನರ್ಸು ವೇಷ ಹಾಕೊಂಡ್ ಬೇರೆ ಬಂದಿದ್ದಾರೆ.
ನಮ್ಮನ್ನ ಕಿಡ್ನಾಪ್ ಮಾಡಕ್ ಬಂದಿದ್ದಾರೆ ಅಥವಾ ಏನನ್ನ ನಮ್ ಕರ್ಕೊಂಡು ಹೋಗಿ ನಮ್ ಕಣ್ಣು ಕಿಡ್ನಿ ಲಿವರ್ ಅಂತ ಏನನ್ನ ತಗನಕ್ ಬಂದಿದ್ದಾರೋ ಏನು ಅಂತೂ ಗೊತ್ತಾಗ್ತಿಲ್ಲ ಕಣೆ ವಿಶಾಲಕ್ಕ. ನಾ ಬಹಳ ಹುಷಾರಾಗಿರ್ಬೇಕು. ಹಾ, ಹೆಂಗ? ಹೌದೌದು ಕಣೆ ಲೋಲ, ಇವ್ರು ನೋಡಿದ್ರೆ ಯಾಕೋ ನನಗೂ ಅನುಮಾನನ್ನೇ ಸ್ವಲ್ಪ. ಈ ವಯ ಬಂದನೆ ಇಲ್ಲಿ ನೋಡ್ರಿ ಅಂತಾನೆ. ಆ ಇದೆಲ್ಲ ನನ್ನ ಗಂಡಗೆ ಏನೋ ಗೊತ್ತಾದ್ರೆ ಏನ್ ಕತೆ? ಇಲ್ಲಿ ನೋಡ್ರಿ ಅಂತಂದ್ರೆ ಅರ್ಥ ಏನೇ? ಆ ಇದನ್ನ ನನ್ನ ಗಂಡನ ಕಿವಿಗೆ ಬಿದ್ದರೆ ಅಷ್ಟೇನೆ. ಅಯ್ಯೋ, ನಾನು ಮೊದಲೇ ಎಷ್ಟು ಚೆನ್ನಾಗೈತೀನಿ ಅಂತ ಎಲ್ಲ ಇಡೀ ಊರ್ನಾಗಿರೋರ್ಗೆ ಹೊಟ್ಟೆ ಉರಿ ಕಣೆ. ಅದರಲ್ಲೂ ನನ್ನ ಕರ್ಕೊಂಡು ಹೋಗ್ಬಿಟ್ರೆ ನಾನು ಏನು ಮಾಡೋದೆ? ಬೇಕಿದ್ರೆ ನಿನ್ನ ಬೇಕಿದ್ರೆ ಕರ್ಕೊಂಡು ಹೋಗ್ಲವ, ನನಗೇನು ತೊಂದರೆ ಏನಿಲ್ಲ ಕಣೆ. ಹೌದೌದೌದು ವಿಶಾಲಮ್ಮನವರೇ, ವಿಶಾಲಾಕ್ಷಿ ಅವರೇ, ಎಂಥ ಮಾತನಾಡಿದ್ದೀರಾ. ನಿಮ್ಮ ಮಾತು ಕೇಳಿ ನನ್ನ ಜೀವನ ಪಾವನವಾಯಿತು. ನಾನು ಕರ್ಕೊಂಡೋಗಿ ಅವ್ರೇನು ಬದ್ನೆಕಾಯಿ ಮಾಡ್ತಾರೆ? ನಿನ್ನನ್ನ ಕರ್ಕೊಂಡು ಹೋದ್ರೆ ಒಳ್ಳೆ ದುಂಡು ದುಂಡು ದಪ್ಪ ದಪ್ಪನಾಗ ಇದೀಯಾ. ಏನೋ ಪರವಾಗಿಲ್ಲ ಅನ್ನಂಗೆ ಆ ಡಾಕ್ಟ್ರಿಗೂ ನಿಮಗೂ ಮ್ಯಾಚ್ ಆಗ್ಬೋದೇನೋ. ಇರ್ಲಿ ಬಿಡು, ಫಸ್ಟ್ ಅವ್ರು ಯಾಕೆ ಬಂದಾರಂತ ಕೇಳಂತಡಿ.